ನಮಸ್ಕಾರ ವೀಕ್ಷಕರೇ, Shruthi sangitha mane ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಮುಂದೆ ಸಂಕ್ರಾಂತಿ ಹಬ್ಬ ಬರ್ ಬರ್ತಾ ಇರೋದ್ರಿಂದ ಸಂಕ್ರಾಂತಿ ಹಬ್ಬದಲ್ಲಿ ಮಕ್ಕಳಿಗೆ ಕರಿ ಎರೆಯೋದು ಅಂತ ಮಾಡಿ ಮಾಡುವ ಪದ್ಧತಿ ಇದೆ. ಈ ಕರಿ ಎರೆಯುವಾಗ ಹೇಳುವ ಹಾಡನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ಕಮಲನಾಭಗೆ ಕಾಮನಯ್ಯಗೆ ಅಮಿತ ವಿಕ್ರಮೆ ಬಾಲಶಿಲೋಲಗೆ ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನನಯ್ಯ ಶಿರದಿ ಮುತ್ತು ಹವಳ ಬಾರಿ ಹಣ್ಣು ಚಿ ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನನಯ್ಯ ಶಿರದಿ ಮುತ್ತು ಹವಳ ಬಾರಿ ಹಣ್ಣು ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡ್ಗೆಯೋಳ್ ತುಂಬಿ, ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡ್ಗೆಯೋಳ್ ತುಂಬಿ, ಫುಲ್ಲನಾಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು, ಫುಲ್ಲನಾಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು. ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು, ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು, ಕರೆದು ಭೀಮೇಶ ಕೃಷ್ಣನೆಂದು ಎಲ್ಲ ವಿಧದ ಫಲವ ನೆರೆದು, ಕರೆದು ಭೀಮೇಶ ಕೃಷ್ಣನೆಂದು ಎಲ್ಲ ವಿಧದ ಫಲವ ನೆರೆದು, ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ಕಮಲನಾಭಗೆ ಕಾಮನಯ್ಯಗೆ ಅಮಿತ ವಿಕ್ರಮಗೆ ಬಾಲಶಿಲೋಲಗೆ ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು, ಫಲವ ನೆರೆದಳು ಬದರಿ ಫಲವ ನೆರೆದಳು. ಧನ್ಯವಾದಗಳು. ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.